Karnataka Goa ಗಡಿಯಲ್ಲಿ ನಾಲ್ಕುನೂರು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಡೆಗೂ ಕಂಟೈನರ್ ವಾಹನ ಚಾಲಕನನ್ನ ಎಸ್ I T arrest ಮಾಡಿದೆಯಾ? ಮಹಾರಾಷ್ಟ್ರದ ಎಸ್ I T ಅಧಿಕಾರಿಗಳ ತಂಡದಿಂದ ಬಂಧನ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಅದರ ಬಗ್ಗೆ ಕನ್ಫರ್ಮೇಷನ್ ಸಿಕ್ಕಿಲ್ಲ. ಎರಡು ಕಂಟೈನರ್ ವಾಹನಗಳ ಇಬ್ಬರು ಚಾಲಕರ ಬಂಧನವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇಬ್ಬರನ್ನು ಕೂಡ ಅಜ್ಞಾತ ಸ್ಥಳದಲ್ಲಿ ವಿಚಾರಣೆ ಮಾಡಲಾಗ್ತಾ ಇದೆ. ಇವತ್ತು ಸಾಯಂಕಾಲದ ವೇಳೆಗೆ ಇಬ್ಬರ ಬಂಧನದ ಅಧಿಕೃತ ಘೋಷಣೆ ಆಗಬಹುದು. ಸುಮಾರು ಸಲ ಏನಾಗುತ್ತೆ ಅಂದರೆ ಬಂಧನ ತೋರಿಸಲ್ಲ ಪೊಲೀಸರುಗಳು, ಅರೆಸ್ಟ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಲ್ಲ. ಎಷ್ಟೋ ಬಾರಿ ಇದು ನಡೆದಿದೆ. ಒಂದು ಕೇಸಲ್ಲ, ಅನೇಕ ಕೇಸ್ಗಳಲ್ಲಿ ಆರೋಪಿಗಳ ಮನೆಯವರು ಆರೋಪ ಮಾಡಿಬಿಟ್ಟಿದ್ದಾರೆ. ಏನಂತ, ಸ್ವಾಮಿ ಮೂರು ದಿನ ಆಯ್ತು ಅರೆಸ್ಟ್ ಮಾಡ್ಕೊಂಡು ಬಂದು, ಆದರೆ ಸ್ಟೇಷನ್ ಬುಕ್ಕಲ್ಲಿ ಎಲ್ಲೂ ಅರೆಸ್ಟ್ ಅಂತ ತೋರಿಸಿಲ್ಲ. ಯಾಕೆ ತೋರಿಸಿಲ್ಲ? ತೋರಿಸಿ ಬಿಟ್ಟರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆ ಬಂಧಿತನನ್ನು ಕೋರ್ಟ್ ಮುಂದೆ, ಮ್ಯಾಜಿಸ್ಟ್ರೇಟ್ರ ಮುಂದೆ ಹಾಜರುಪಡಿಸಬೇಕು. ಇವರಿಗೆ ಆ ಇಪ್ಪತ್ನಾಲ್ಕು ಗಂಟೆ ಸಾಕಾಗಲ್ವಲ್ಲ. ಈಗೆಲ್ಲ ಹೋಗ್ತಾರಪ್ಪ, ಯಾವುದೋ ಎಲ್ಲೋ ಅಡಗಿರ್ತಾನೆ ಇವನು, ಬೇರೆ ರಾಜ್ಯದಲ್ಲಿ ಅಡಗಿರ್ತಾನೆ. ಆಯ್ತು, ಅರೆಸ್ಟೆಡ್ ಅಂತ ತೋರಿಸಿದ ತಕ್ಷಣ ಅಲ್ಲಿಂದ ಇಪ್ಪತ್ನಾಲ್ಕು ಗಂಟೆ ಶುರುವಾಗುತ್ತೆ. ಎಂಟು ಗಂಟೆ ಟ್ರಾವೆಲಿಂಗೇ ಆಗ್ಬಿಡ್ಬಹುದು, ಹತ್ತು ಗಂಟೆ ಆಗಬಹುದು. ಕೆಲವರು ಮೊಂಡರಿರ್ತಾರೆ, ಅವ್ರೇನು ಬಾಯೇ ಬಿಡಲ್ಲ. ಇದಕ್ಕೇನು ಮಾಡಿಬಿಡ್ತಾರೆ, ಅರೆಸ್ಟ್ ಅಂತಲೇ ತೋರಿಸಲ್ಲ ಅವ್ರನ್ನ. ಅವ್ನು ಅರೆಸ್ಟ್ ಆಗಿದೆ ಅಂತ ಹೇಳೋದೇ ಇಲ್ಲ. ಅರೆಸ್ಟ್ ಮಾಡ್ಕೊಂಡು ಹೋಗಿ ಅಜ್ಞಾತ ಸ್ಥಳದ ವಿಚಾರಣೆ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅಂದಾಗ ಅಫಿಷಿಯಲಾಗಿ ಎಂಟ್ರಿ ಮಾಡ್ತಾರೆ. ಇಂಥ ಕಡೆ ಇದ್ದ, ಇಲ್ಲಿ ಕೂತಿದ್ದ, ನಿಂತಿದ್ದ, ನಾನು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಅಲ್ಲಿಂದ ಇಪ್ಪತ್ನಾಲ್ಕು ಗಂಟೆ ಲೆಕ್ಕ ಹಾಕೊಂಡು ಆಮೇಲೆ ಮ್ಯಾಜಿಸ್ಟ್ರೇಟ್ ಮುಂದೆ ತಂದು ವೈದ್ಯಕೀಯ ಪರೀಕ್ಷೆ ಅದು ಇದು ಕಳಿಸ್ಕೊಡ್ತಾರೆ. ಸೊ ಹಾಗಾಗಿ ಚಾಲಕರ ಬಂಧನದ ಬೆನ್ನಲ್ಲೇ ದರೋಡೆ ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಇಲ್ಲಿ ಸಿಗುತ್ತಾ ಅಂತ ವೆಯ್ಟ್ ಮಾಡಬೇಕು. ಡೀಟೇಲ್ಸ್ ಕೊಡೋದಕ್ಕೆ ಇದೀಗ ಶ್ರೀಧರ್ ಕೋಟಾರ್ಗಸ್ತಿ ಇದ್ದಾರೆ. ಶ್ರೀಧರ್, Belagavi ಗೂ ಈ ನಾಲ್ಕು ನೂರು ಕೋಟಿ ದರೋಡೆ ವಿಚಾರಕ್ಕೂ ಇರ್ತಕ್ಕಂಥ ಸಂಬಂಧ ಏನು? ಇದು ಎಲ್ಲಿಯಾದರೂ ನಮ್ಮ ಕರ್ನಾಟಕಕ್ಕೆ ಸೇರಿದಂಥ ಉದ್ಯಮಿನೋ ಶ್ರೀಮಂತನೋ ಅವನು ಸೇರಿರ್ತಕ್ಕಂಥ ಹಣನ ಇದು, ಅಥವಾ ಬೇರೆ ರಾಜ್ಯದವ್ರು ಇಲ್ಲೇನೋ ಬಂದು ಡೀಲ್ ಮಾಡಿದ್ರ? ಈ ಚೋರ್ಲಾಘಾಟ್ belagavi ಸಂಬಂಧ ಹೇಗೆ? ನೆಟ್ವರ್ಕೇ ಸಿಗಲ್ಲ ಅಂತ ಹೇಳ್ತಾರೆ ಗಂಟೆಗಟ್ಟಲೆ. ಹಾಗಾಗಿ ಈ ಅರೆಸ್ಟ್ ಆಗಿದ್ದು ಯಾರಿಗೂ ಅಥವಾ ಈ ಕಿಡ್ನ್ಯಾಪ್ ಆಗಿದ್ದು, ಈ ಹಣ ಲೂಟಿ ಆಗಿದ್ದು ಗೊತ್ತೇ ಆಗಲಿಲ್ಲ ಅಂತ ಹೇಳ್ತಾರೆ. ಏನು ಲಿಂಕ್ ಇದೆ Belagavi ಗೂ ಈ ಘಟನೆಗೂ ಅಂತ?
ರಮಾಕಾಂತ್, ಏನು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಮೂರು ರಾಜ್ಯಗಳ ಪೊಲೀಸರ ಈಗ ನೆಮ್ಮದಿಯೇ ಹಾಳು ಮಾಡಿರ್ತಕ್ಕಂಥ ಏನಂದ್ರೆ ಅದು ನಾಲ್ಕುನೂರು ಕೋಟಿ ರೂಪಾಯಿ ದರೋಡೆ ಆಗಿರ್ತಕ್ಕಂಥ ಪ್ರಕರಣ. ಇಲ್ಲಿ ಪ್ರಮುಖವಾಗಿ ಕರ್ನಾಟಕಕ್ಕೆ ಇದರ ನಂಟು ಏನಂದ್ರೆ ಗೋವಾದಿಂದ ಮಹಾರಾಷ್ಟ್ರಕ್ಕೆ ಹೋಗುವಂತ ಎರಡು ಕಂಟೈನರ್ ವಾಹನಗಳಿದ್ದಾವೆ. ಆ ಎರಡು ವಾಹನಗಳು ಏನು ಚೋರ್ಲಾ ಘಾಟ್ನಲ್ಲಿ ಏನು ರಾಬರಿ ಆಗಿದ್ದಾವೆ ಅನ್ನುವಂಥ ಒಂದು ಏನು ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಇದು ಏನು ಕಿಡ್ನಾಪ್ ಆಗಿರ್ತಕ್ಕಂಥ ಸಂದೀಪ್ ಪಾಟೀಲ್ ಏನು ಸಂದೀಪ್ ಪಾಟೀಲ್ ಏನಿದ್ರೆ ಆತ ಒಂದು ಹೇಳಿರ್ತಕ್ಕಂಥದ್ದು. ಚೋರ್ಲಾ ಘಾಟ್ ಅಂದ್ರೆ ಪ್ರಮುಖವಾಗಿ ನಾವು ಇಲ್ಲಿ ನೋಡಬೇಕಾಗಿದ್ದು ರಮಾಕಾಂತ್ ಏನಂದ್ರೆ belagavi ಜಿಲ್ಲೆ ಖಾನಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚೋರ್ಲಾನ್ ಅಂತ ಒಂದು ಗ್ರಾಮ ಬರುತ್ತೆ. ಈ ಒಂದು ಗ್ರಾಮದಿಂದ ಮುಂದೆ ಆರಂಭ ಆಗುವಂತ ಏನು ದಟ್ಟ ಅರಣ್ಯ ಪ್ರದೇಶ ಇದೆ, ಅದೇ ಚೋರ್ಲಾ ಘಾಟ್. ಈ ಚೋರ್ಲಾ ಘಾಟ್ ನಲವತ್ತು ಕಿಲೋಮೀಟರ್ ವ್ಯಾಪ್ತಿ ಹೊಂದಿಕೊಂಡಿದೆ ರಮಾಕಾಂತ್. ಇದು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಮೂರು ರಾಜ್ಯಗಳ ಒಂದು ಗಡಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ನಿಜವಾಗಿ ಘಟನೆ ಚೋರ್ಲಾ ಘಾಟ್ನಲ್ಲಿ ನಡೆದಿದೆಯಾ? ಯಾಕಂದ್ರೆ ಆ ಸಂದೀಪ್ ಪಾಟೀಲ್ ಅನ್ನೋಂಥ ಏನು ದೂರು ಕೊಟ್ಟಿದ್ದಾನೆ ಕಿಡ್ನಾಪ್ ಒಳಗಾದಂತ, ಅವತ್ತು ಆತ ಹೇಳುವಂಥದ್ದು ಏನಂದ್ರೆ ಅವನನ್ನ ಕಿಡ್ನಾಪ್ ಮಾಡಿದಂಥ ಆರೋಪಿಗಳು ಚೋರ್ಲಾ ಘಾಟ್ನಲ್ಲಿ ನಮ್ಮ ಎರಡು ಕಂಟೈನರ್ ವಾಹನಗಳನ್ನ ದರೋಡೆ ಮಾಡಿದೆಯಾ, ದರೋಡೆ ಮಾಡಿದ ನಾಲ್ಕುನೂರು ಕೋಟಿ ರೂಪಾಯಿ ಅಂದ್ರೆ ಎರಡು ಸಾವಿರ ಮುಖಬೆಲೆ ನೋಟ್ನ ಏನು ಅಮಾನ್ಯಗೊಂಡಿರ್ತಕ್ಕಂಥ ಏನು ನೋಟ್ ಇದಾವೆ, ಆ ಒಂದು ಆ ಕಂಟೈನರ್ನ ಕಿಡ್ನಾಪ್ ಮಾಡಿ ಎಲ್ಲಿಟ್ಟಿದೆಯಾ ಮತ್ತು ಆ ಒಂದು ಏನು ಮುಂಬೈ ಮೂಲದ ಉದ್ಯಮಿ ಆದಂಥ ಕಿಶೋರ್ ಸಾಳ್ವೆಗೆ ಏನು ಒಂದು ಕರೆ ಹೋಗುತ್ತೆ, ಕರೆ ಹೋಗಿ ನೂರು ಕೋಟಿ ರೂಪಾಯಿ ಹಣವನ್ನ ನೀವು ಕೊಡಬೇಕು ಅನ್ನೋಂಥ ಒಂದು ಡಿಮಾಂಡ್ ಮಾಡ್ತಾರೆ. ಆ ನೀವು ನೂರು ಕೋಟಿ ರೂಪಾಯಿ ಚಾಲ್ತಿ ಇರ್ತಕ್ಕಂಥ ನೂರು ಕೋಟಿ ರೂಪಾಯಿ ಹಣವನ್ನು ಕೊಟ್ಟರೆ ನಾವು ಇದು ನಾಲ್ಕುನೂರು ಕೋಟಿ ರೂಪಾಯಿ ನಿಮಗೆ ಕೊಡ್ತೇವೆ ಅನ್ನೋಂಥ ಮಾತನ್ನ ಏನು ಆ ಒಂದು ಡಿಮಾಂಡ್ ಮಾಡಿರ್ತಾನೋ, ಡಿಮಾಂಡ್ ಮಾಡಿದಂಥ ವಾಟ್ಸಪ್ ಕರೆ ಬಂದಂಥ ಏನು ಆ ವ್ಯಕ್ತಿ ಏನದಾನೆ, ಆ ವ್ಯಕ್ತಿ ಸಂದೀಪ್ ಪಾಟೀಲ್ ಹೆಸರನ್ನು ಹೇಳಿರ್ತಾನೆ. ಸಂದೀಪ್ ಪಾಟೀಲ್ ಹೆಸರು ಹೇಳಿದ ಬಳಿಕ ಆ ಒಂದು ಕಿಶೋರ ಸಾಳ್ವೆ ಏನಿದೆ ತನ್ನ ಸಹಚರ ಆದಂಥ ವಿರಾಟ್ ಗಾಂಧಿ ಆಗಿರ್ಬೋದು, ಈ ಒಂದು ತನ್ನ ಸಹಚರರಿಗೆ ಹೇಳ್ತಾರೆ. ಆ ಸಹಚರರು ಈ ಸಂದೀಪ್ ಪಾಟೀಲನ್ನ ಕಿಡ್ನಾಪ್ ಮಾಡಿ ಒಂದೂವರೆ ತಿಂಗಳ ಕಾಲ ಚಿತ್ರಹಿಂಸೆ ಕೊಡ್ತಾರೆ, ಆತನ ವಿಚಾರಣೆಗೆ ಒಳಪಡಿಸ್ತಾರೆ. ಆದರೆ ಅವರಿಗೆ ಅವ್ರ ಕೈಗೆ ಯಾವುದೇ ರೀತಿಯ ಮಾಹಿತಿ ಸಿಗೋದಿಲ್ಲ. ಈ ಕಿಡ್ನಾಪ್ ಮಾಡಿದಂಥ ಸಂದರ್ಭದಲ್ಲಿ ಏನು ಪದೇ ಪದೇ ಆತನಿಗೆ ನಾಲ್ಕುನೂರು ಕೋಟಿ ರೂಪಾಯಿ ಎಲ್ಲಿಟ್ಟಿದೆಯಾ, ಚೋರ್ಲಾ ಘಾಟ್ನಿಂದ ರಾಬರಿ ಆಗಿದೆ ಅನ್ನೋ ವಿಚಾರ ಒತ್ತಿ ಒತ್ತಿ ಹೇಳ್ತಾರೋ ಅದೇ ವಿಚಾರವನ್ನು ತೆಗೆದುಕೊಂಡು ಬಂದು ಆತ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನಾಸಿಕ್ನ ಗೋಟಿ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಡ್ತಾನೆ ರಮಾಕಾಂತ್. ಆ ದೂರಿನಲ್ಲಿ ಕಿಡ್ನಾಪ್ ಮಾಡಲಾಗಿತ್ತು, ನನ್ನ ಹೆಸರಿಂದ ಕಿಶೋರ್ ಸಾಳ್ವೆಗೆ ಒಂದು ವಾಟ್ಸಪ್ ಕರೆ ಹೋಗಿದೆ, ಅಲ್ಲಿ ನೂರು ಕೋಟಿ ರೂಪಾಯಿ ಡಿಮಾಂಡ್ ಅನ್ನು ಮಾಡಿದ್ದಾರೆ, ನಾಲ್ಕುನೂರು ಕೋಟಿ ರೂಪಾಯಿ ಒಂದು ಇಲ್ಲಿ ರಾಬರಿ ಆಗಿರ್ತಕ್ಕಂಥದ್ದು. ಈ ಪ್ರಕರಣಕ್ಕೂ ನನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ಆದರೆ ನನ್ನನ್ನು ಕಿಡ್ನಾಪ್ ಯಾಕೆ ಮಾಡಿದ್ದಾರೆ ಅನ್ನೋದು ಪತ್ತೆ ಮಾಡಬೇಕು ಮತ್ತು ನನ್ನ ಜೀವ ರಕ್ಷೆಗೆ ಒದಗಿಸಬೇಕಂತ ಮಹಾರಾಷ್ಟ್ರ ಮುಖ್ಯಮಂತ್ರಿ ಅವರು ಮನವಿ ಮಾಡ್ತಾರೆ. ಆವಾಗ ಮಹಾರಾಷ್ಟ್ರ ಮುಖ್ಯಮಂತ್ರಿ ಎಸ್ ಐ ಟಿ ಫಾರ್ಮ್ ಮಾಡ್ತಾರೆ. ಎಸ್ ಐ ಟಿ ಫಾರ್ಮ್ ಆದ ತಕ್ಷಣವೇ ಕರ್ನಾಟಕ ಮತ್ತು ಗೋವಾ ಪೊಲೀಸರು ಒಂದು ಪತ್ರವನ್ನು ಬರೀತಾರೆ. ಈ ರೀತಿ ಚೋರ್ಲಾ ಘಾಟ್ನಲ್ಲಿ ಈ ರೀತಿ ಏನು ಒಂದು ರಾಬರಿ ಆಗಿರ್ತಕ್ಕಂಥ ಆ ಪ್ರಕರಣದ ತನಿಖೆಗೆ ನೀವು ಸಹಕಾರ ಕೊಡಬೇಕು ಅನ್ನೋದು ಪತ್ರ ಬರೀತಾರೆ. ಪತ್ರ ಬರೆದ ಬಳಿಕ ಈಗ ಎಸ್ ಐ ಟಿ ತಂಡ ಏನಿದೆ, ಆದಿತ್ಯ ಅನ್ನೋಂಥ ಏನು ಇನ್ಸ್ಪೆ ಪ್ರಮುಖವಾಗಿ ಎಡಿಷನಲ್ ಎಸ್ ಪಿ ಆದಂಥ ಆದಿತ್ಯ ಏನಿದೆ ಅವ್ರ ನೇತೃತ್ವದಲ್ಲಿ ಒಂದು ಎಸ್ ಐ ಟಿ ತಂಡ ಅಲ್ಲಿ ಈಗಾಗಲೇ ಏನಂದರೆ ಆ ಒಂದು ಕ ಈಗ ತನಿಖೆಯನ್ನು ಮುಂದುವರಿಸಿರ್ತಕ್ಕಂಥದ್ದು. ಇಲ್ಲಿಯವರೆಗೆ ಏನು ಐದು ಜನ ಅರೆಸ್ಟ್ ಮಾಡಲಾಗಿತ್ತು, ಈಗ ಮತ್ತೆ ಇಬ್ಬರನ್ನ ಈಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇವತ್ತು ಸಂಜೆ ವೇಳೆಗೆ ಅವರನ್ನು ಕೂಡ ಏನು ಏನು ಲೀಗಲೈಸ್ ಮಾಡ್ತಾರೆ ಅನ್ನೋಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದರೆ ಎಲ್ಲಿ ಕೂಡ ಎಸ್ ಐ ಟಿ ಈ ಮಾಹಿತಿಯನ್ನು ಎಲ್ಲಿ ಕೂಡ ಬಿಟ್ಟುಕೊಟ್ಟಿಲ್ಲ ರಮಾಕಾಂತ್. ರಮಾಕಾಂತ್ ಇಂಥ ಒಂದು ಮಾತುಗಳಿಗೆ ನಾಸಿಕ್ನ ಏನು ಅಲ್ಲಿ ಪೊಲೀಸರಿಂದ ಈ ಒಂದು ಮಾತುಗಳು ಕೇಳಿ ಬರ್ತಿರ್ತಕ್ಕಂಥದ್ದು.
Okay
ಪ್ರಮುಖವಾಗಿ ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯದ ಪೊಲೀಸರ ಮುಂದೆ ಇರ್ತಕ್ಕಂಥದ್ದು ಏನಂದ್ರೆ ಕಿಡ್ನಾಪ್ ಪ್ರಕರಣಕ್ಕೂ ಮತ್ತು ಈ ನಾಲ್ಕುನೂರು ಕೋಟಿ ಏನು ಏನು ರಾಬರಿ ಪ್ರಕರಣ ಇದು ಎರಡಕ್ಕೂ ಕೂಡ ಸಾಮ್ಯತೆ ಇದೆಯಾ ಅನ್ನೋಂಥ ವಿಚಾರವನ್ನು ತನಿಖೆ ಮಾಡಬೇಕು. ಪ್ರಮುಖವಾಗಿ ಕರ್ನಾಟಕ ಪೊಲೀಸರಿಗೆ ಮಹಾರಾಷ್ಟ್ರದ ಎಸ್ ಐ ಟಿ ಪೊಲೀಸ್ ಯಾವುದೇ ರೀತಿಯ ಮಾಹಿತಿಯನ್ನು ಹಂಚಿಕೊಳ್ತಾ ಇಲ್ಲ. ಕಳೆದ ನಾಲ್ಕು ದಿನಗಳಿಂದ ಎಸ್ ಐ ಏನು ಕರ್ನಾಟಕದ ಪೊಲೀಸರ ತಂಡ ನಾಸಿಕ್ನಲ್ಲೇ ಠಿಕಾಣಿ ಹೂಡಿದೆ. ಚೋರ್ಲಾ ಘಾಟ್ನಲ್ಲಿ ಒಂದು ವೇಳೆ ಅದು ರಾಬರಿ ಆಗಿದ್ರೆ ಹಾಗಾದ್ರೆ ಗೋವಾದಲ್ಲಿ ಎಲ್ಲಿ ಲೋಡಿಂಗ್ ಆಯಿತು ಎರಡು ಎರಡು ಟ್ರಕ್ ಕಂಟೈನರ್ಗಳು, ಆ ಕಂಟೈನರ್ ಲೋಡಿಂಗ್ ಆದಂಥ ಸ್ಥಳ ಯಾವುದು, ಆ ಕಂಟೈನರ್ ತೆಗೆದುಕೊಂಡು ಬರ್ತಿರ್ತಕ್ಕಂಥ ಲಾರಿ ಚಾಲಕರು ಯಾವುದು ಮತ್ತು ಆ ಏನು ಆ ಕಂಟೈನರ್ ಯಾವ ಮಾರ್ಗವಾಗಿ ಚೋರ್ಲಾ ಘಾಟ್ ಪ್ರವೇಶ ಮಾಡಿತು, ಹಾಗಾದ್ರೆ ಚೋರ್ಲಾ ಘಾಟ್ನಲ್ಲಿ ಎಲ್ಲಿ ಅದು ರಾಬರಿ ಆಯಿತು ಅನ್ನುವಂಥ ಎಲ್ಲ ವಿಚಾರಗಳನ್ನು ತನಿಖೆ ಮಾಡಬೇಕಾಗುತ್ತೆ.
okay
ಇದು ಈ ಒಂದು ತನಿಖೆ ಆದ ಬಳಿಕ ಒಂದು ಸ್ಪಷ್ಟತೆ ಗೊತ್ತಾಗುತ್ತೆ. ಆದರೆ ಆಡಿಯೋಗಳೇನು ಬಹಿರಂಗಗೊಂಡಿದೆ, ಆಡಿಯೋಗಳಲ್ಲಿ ಈ ಒಂದು ಹವಾಲಾ ದಂಧೆ ನಡೀತಿರ್ತಕ್ಕಂಥದ್ದು, ಗುಜರಾತ್ ಮೂಲದ ಪ್ರಭಾವಿ ರಾಜಕಾರಣಿ, ಒಂದು ಆಶ್ರಮದ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಇವೆಲ್ಲವೂ ಕೂಡ ಎಸ್ ಐ ಟಿಗಳಿಗೆ ಸ್ಪಷ್ಟತೆ ಸಿಗಬೇಕಾಗುತ್ತೆ ರಮಾಕಾಂತ್.
okay
ಯಾಕಂದ್ರೆ ಆಡಿಯೋಗಳಲ್ಲಿ ಎಲ್ಲಿ ಕೂಡ ನಾಲ್ಕುನೂರು ಕೋಟಿ ವಿಚಾರಗಳನ್ನ ಮಾತನಾಡೋದಿಲ್ಲ ರಮಾಕಾಂತ್.
okay thank you Sridhar.